ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ವಿಧಾನಸೌಧ ಹತ್ರ ಬಂದಿದ್ವಿ. ಮೇ ಒಂದನೇ ತಾರೀಕು ಕಾರ್ಮಿಕರ ದಿನಾಚರಣೆ ಮತ್ತು ಎಲ್ರಿಗೂ ಶುಭಾಶಯಗಳು. ಯಾರ್ಯಾರಪ್ಪ ಕಾರ್ಮಿಕರು? ಕೂಲಿ ಕೆಲಸ ಮಾಡೋರು ಕಾರ್ಮಿಕರ, ಅಥವಾ ಬರೀ ಗಾರೆ ಕೆಲಸ ಮಾಡೋರು ಕಾರ್ಮಿಕರ, ಅಥವಾ ಬರೀ ಮಣ್ಣು ಕೆಲಸ ಮಾಡೋರು ಕಾರ್ಮಿಕರ, ಅಥವಾ ಬರೀ ಸ್ವಚ್ಛತೆ ಮಾಡೋರು ಕಾರ್ಮಿಕರ, ಅಥವಾ ಬರೀ ಸರ್ಕಾರಿ ಅಧಿಕಾರಿಗಳ ಕಾರ್ಮಿಕರ? ಯಾರ್ಯಾರು ಕಾರ್ಮಿಕರು ಸರ್? ಸಂಬಳ ತಗೊಂಡು ಕೆಲಸ ಮಾಡೋರು ಪ್ರತಿಯೊಬ್ರು ಕಾರ್ಮಿಕರೇ. ಹೌದಾ? ಖಂಡಿತ ಹೌದು. ನೋಡಿ, ವಿಧಾನಸೌಧದಲ್ಲಿ ಮನ್ಮನೆ ಎಲ್ಲಾ ಸಚಿವರಿಗೂ ಎಮ್ ಎಲ್ ಎಗಳಿಗೂ ಸಂಬಳ ಜಾಸ್ತಿ ಆಯ್ತು. ಎಲ್ರಿಗೂ ಗೊತ್ತಲ್ವಾ? ನನಗೂ ಗೊತ್ತು, ನಿಮ್ಗೂ ಗೊತ್ತು. ಮೀಡಿಯಾದಲ್ಲಿ ತೋರ್ಸಿದ್ರಿ, ಟ್ರೋಲ್ ಆಯ್ತು, ಒಂದೇ ಸತಿ ಡಬಲ್ ಆಯ್ತು ಪೇಮೆಂಟು ಅಂತ. ಹೌದಾ ಇಲ್ವಾ? ಅಂದ್ರೆ ಅವರು ಸಹ ಕಾರ್ಮಿಕರೇ. ಆದ್ರೂ ನಾವು ಊಹೆ ಮಾಡ್ಕೊಂಡು ಹೇಳ್ತಾ ಇದೀವಿ ನಾಯಕರು ನಾಯಕರು ಅಂತ. ಖಂಡಿತ ನಾಯಕರಲ್ಲ ಸರ್. ಅವ್ರು ಸ್ವಂತ ದುಡ್ಡಲ್ಲಿ ತಗೊಂಬಂದು ದೇಶನ ಉದ್ಧಾರ ಮಾಡಿದ್ರೆ ಅಂಥವ್ರು ನಾಯಕರೇ ವಿನಃ ಖಂಡಿತ ಸಂಬಳ ತಗೊಂಡು ಕೆಲಸ ಮಾಡೋರು ಕಾರ್ಮಿಕರಲ್ಲ. ಆ ತರ ಸಂವಿಧಾನದಲ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರೊಂದಿಗೆ ಇರುವಂತ ಸಾವಿರಾರು ಜನಗಳನ್ನು ಕೂಡ್ಕೊಂಡು ಮಾಡಿರುವಂತವ್ರು ಈ ಸಂವಿಧಾನದಲ್ಲಿ ಬರ್ದಿಲ್ಲ. ಪ್ರತಿಯೊಬ್ಬರು ಕಾರ್ಮಿಕರೇ. ಹೆಂಗೆ ಅಂತಂದ್ರೆ ಅವ್ರನ್ನ ಒಬ್ರು ಜನಪ್ರತಿನಿಧಿ ಅಂತ ಕರಿತೀವಿ. ಜನಪ್ರತಿನಿಧಿ ಅನ್ನೋದು ಅಫಿಷಿಯಲ್ ವರ್ಡ್ ಅಷ್ಟೇನೆ, ಬಿಟ್ರೆ ಅವರು ಖಂಡಿತ ಕಾರ್ಮಿಕರು. ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಅವರೊಬ್ಬ ಕಾರ್ಮಿಕರು ಅಂತ ಕರಿತೀವಿ ಸರ್. ಪ್ರತಿಯೊಬ್ಬ ಎಮ್ ಎಲ್ ಎಗೂ ಎಂ ಪಿಗೂ ಗ್ರಾಮ ಪಂಚಾಯತಿಯಿಂದ ಹಿಡಿದು ಪ್ರಧಾನಮಂತ್ರಿವರ್ಗುನು ಪ್ರತಿಯೊಬ್ಬ ಸದಸ್ಯನಿಗೂ ಪಿ ಒನ್ ಇಂದ ಹಿಡಿದು ಪಿ ಎಂ ವರ್ಗುನು ಸಂಬಳ ಇದೆ. ಅಂದ್ರೆ ಪ್ರತಿಯೊಬ್ಬರು ಕಾರ್ಮಿಕರು. ಸೊ ಈ ತರ ಪ್ರತಿಯೊಬ್ಬ ಕಾರ್ಮಿಕರಿಗೂ ನನ್ನ ಈ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಆದ್ರೂ ಇವತ್ತು ಎಷ್ಟೋ ಜನ ಕೆಲಸ ಮಾಡ್ತಿದ್ದಾರೆ. ಯಾರ್ಯಾರು ಗೊತ್ತಾ? ಇವತ್ತು ದಿನಗೂಲಿಯವರು ಕೆಲಸ ಮಾಡ್ತಿದ್ದಾರೆ. ಇಷ್ಟೇ ಅಲ್ಲ, ಗಾರೆ ಕೆಲಸದವ್ರು ಕೆಲಸ ಮಾಡ್ತಿದ್ದಾರೆ ಮತ್ತು ಎಷ್ಟೋ ಗಾರ್ಡನ್ ಅಲ್ಲಿ ಕೆಲಸ ಮಾಡೋರು ಕೆಲಸ ಮಾಡ್ತಿದ್ದಾರೆ. ನೋಡಿ, ಗಾರ್ಡನ್ ಅಲ್ಲಿ ಕೆಲಸ ಮಾಡ್ತಿದ್ದವರು ಕೆಲಸ ಮಾಡ್ತಿದ್ದಾರೆ. ಸರ್ಕಾರಿ ರಜೆಗಳು ಕೆಲವೊಂದು ಆಯ್ದ ನೌಕರರಿಗೆ ಮಾತ್ರ ರಜೆ ಇರುತ್ತೆ, ಬಿಟ್ರೆ ಎಲ್ರಿಗೂ ರಜೆ ಇರೋದಿಲ್ಲ. ಯಾಕೆ ಅಂತಂದ್ರೆ ಈ ಅಗತ್ಯ ಸೇವೆಗಳು ಖಂಡಿತ ಅವ್ರಿಗೆಲ್ಲ ಖಂಡಿತ ರಜೆ ಇರೋದಿಲ್ಲ. Example police, B M T C bus conductor, driver, ಮತ್ತೆ ಈ ತರ ಪಾರ್ಕಲ್ಲಿ ಕೆಲಸ ಮಾಡೋ ಅಂತ ಕೆಲವ್ರಿಗೆ, ಯಾಕಂದ್ರೆ ನೀರ್ ಹಾಕ್ಲಿಲ್ಲ ಅಂದ್ರೆ ಒಣಗೋಗ್ಬಿಡುತ್ತೆ. ಈ ತರ ಹಲವಾರು ಕೆಲಸಗಳು ಕಾರ್ಮಿಕರಿಗೆ ಖಂಡಿತ ರಜೆ ಇರೋದಿಲ್ಲ. ಇದ್ರ ಹೊರತಾಗಿಯೂ ಸುಮಾರು ಕಾರ್ಮಿಕರು ಎಸೆನ್ಷಿಯಲ್ ಅಲ್ಲ ಅಂದ್ರೂ, ಅಂದ್ರೆ ಅಗತ್ಯ ಕೆಲಸಗಳು ಅಲ್ಲ ಅಲ್ಲದಿದ್ದರೂ ಅವ್ರು ಕೆಲಸ ಮಾಡ್ಲೇಬೇಕಾಗತ್ತೆ. ಏನಕ್ಕಪ್ಪ ಅಂತಂದ್ರೆ ಇವತ್ತು ಅವ್ರು ಕೆಲಸ ಮಾಡ್ಲಿಲ್ಲ ಅಂತಂದ್ರೆ, ಎಕ್ಸಾಂಪಲ್ ನೋಡಿ, ಇಲ್ಲಿ ವಿಧಾನಸೌಧ ಮುಂದಗಡೆ ಫೋಟೋಗ್ರಾಫರ್ ಅವ್ರಿಗೆ ರಜಾ ದಿನಗಳಲ್ಲೇ ಬಿಸ್ನೆಸ್ ಹೆಚ್ಚಾಗಿರುತ್ತೆ, ಪ್ರತಿ ದಿವಸ ಇರ್ತಾರೆ. ಈ ತರ ಮಣ್ ಕೆಲ್ಸ, ಗಾರೆ ಕೆಲ್ಸ ಪ್ರತಿಯೊಂದ್ ಕಡೆನೂ ರಜಾ ದಿನಗಳನ್ನು ಅವ್ರು ಕೆಲಸ ಮಾಡೋದು ಏನಕ್ಕಪ್ಪ ಅಂತಂದ್ರೆ, ಎಕ್ಸಾಂಪಲ್ ಊಬರ್ ಡ್ರೈವರ್ ಇರ್ಬೋದು, ಟ್ಯಾಕ್ಸಿ ಡ್ರೈವರ್ ಇರ್ಬೋದು, ಮತ್ತೆ ಆಟೋ ಡ್ರೈವರ್ ಇರ್ಬೋದು, ಈ ತರ ಸುಮಾರು ಸ್ಟ್ರಕ್ಚರ್ಸ್ ಇದ್ದಾರೆ. ಅವರೆಲ್ಲರೂ ಕೆಲಸ ಮಾಡ್ಲೇಬೇಕು.
ಯಾಕೆ ಅವ್ರಿಗೆ ರಜೆ ಇರೋದಿಲ್ಲ, ಗೌರ್ಮೆಂಟ್ ಹಾಲಿಡೇ ಇರೋದಿಲ್ಲ ಅನ್ನೋದಕ್ಕೂ ಕಾರಣ ಏನಪ್ಪಾ ಅಂತಂದ್ರೆ ಅವರ ಅವಸರ ಆ ತರ ಇರುತ್ತೆ. ಕೆಲಸ ಮಾಡಿದ್ರೇನೆ ನಾಳೆ ಊಟ, ಕೆಲಸ ಮಾಡಿದ್ರೇನೆ ಬಾಡಿಗೆ ಕಟ್ಟಕ್ಕಾಗೋದು, ಕೆಲಸ ಮಾಡಿದ್ರೇನೆ ಅವ್ರು ಒಂದು ಒಳ್ಳೆ ಬಟ್ಟೆ ಹಾಕೋಕ್ಕಾಗೋದು, ಕೆಲಸ ಮಾಡಿದ್ರೇನೆ ಅವ್ರ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಕ್ಕಾಗೋದು, ಕೆಲಸ ಮಾಡಿದ್ರೇನೆ ಅವ್ರ ತಂದೆ ತಾಯಿಗೆ ಯಾರಿಗೆ ಕಾಯಿಲೆ ಔಷಧಿ ಕೊಡೋದಕ್ಕಾಗೋದು ಆಗುತ್ತೆ ವಿನಃ ಖಂಡಿತ ಇದೆಲ್ಲಾನು ನಾವು ನಮ್ಮ ಓಟ್ನ ಸರಿಯಾಗಿ ಹಾಕದೇ ಇರೋದೇನೆ ಇದಕ್ಕೆಲ್ಲ ಮುಖ್ಯ ಕಾರಣ ಆಗಿರುತ್ತೆ. ಹೆಂಗಪ್ಪ ಅಂತಂದ್ರೆ ಇಲ್ಲಿ ಕೆಲಸ ಮಾಡೋದು ಪ್ರತಿಯೊಬ್ರು ಕಾರ್ಮಿಕರೇ ಅನ್ನೋದನ್ನ ನಾವು ಮರ್ತಿದ್ದೀವಿ. ಯಾರೋ ನಾಯಕ ಬಂದು ನಮ್ಮನ್ನ ಉದ್ಧಾರ ಮಾಡ್ತಾನೆ ಅನ್ನೋದನ್ನ ಮೊದಲು ನಮ್ಮ ತಲೆಯಿಂದ ತೆಗೆದಾಕಿ ನಮ್ಮ ಕೈಯಲ್ಲಿ ಅಧಿಕಾರ ತಗೊಳ್ಳೋ ಅಂತ ಏಕೈಕ ಮಾರ್ಗ ಒಂದೇ, ಅದು ನಮ್ಮ ಓಟಿನ ಮೂಲಕ ವಿಚಾರವಂತರಾಗಿ ಪ್ರಜ್ಞಾವಂತರಾಗಿ. ಸೊ ಅದಕ್ಕೇನೆ ಇನ್ನಾದ್ರೂ ನಾವೆಲ್ಲರೂ ಎಚ್ಚೆತ್ಕೊಳ್ಳೋಣ. ನೋಡಿ, ಇವತ್ತು ವಿಧಾನಸೌಧ ಸುತ್ತಮುತ್ತಲು ನೋಡಿ ನನಗೆ ಆಶ್ಚರ್ಯ ಆಯ್ತು. ಕಾರ್ಮಿಕರೆಲ್ಲ ಒಳಗಡೆ ಇದ್ದಾರೆ, ಮಾಲೀಕರೆಲ್ಲ ಹೊರಗಡೆ ಬಂದ್ಬಿಟ್ಟು ಕೆಲವ್ರು ಮನ್ಕೊಂಡಿದ್ದಾರೆ, ಇನ್ ಕೆಲವರು ನಾವು ಓಟ್ ಹಾಕಿ ಕೆಲ್ಸಕ್ಕೆ ಇಟ್ಕೊಂಡಿರೋ ಕಾರ್ಮಿಕರನ್ನ ಒಳಗಡೆ ಕಳ್ಸಿ ಇಲ್ಲಿ ಪ್ರಜಾಪ್ರಭುಗಳು ಹೊರಗಡೆ ಬಂದು ಈ ವಿಧಾನಸೌಧ ಮುಂದೆಗಡೆ ಫೋಟೋ ತಗೋತಿದ್ದಾರೆ. ಸೊ ಬೇಕಾದ್ರೆ ನೋಡಿ ನೀವೆಲ್ರೂ, ಎಷ್ಟೊಂದ್ ಜನ ಇಲ್ಲಿ ಇದ್ದಾರೆ. ಸೊ ಇದು ಈಗಿನ ಪರಿಸ್ಥಿತಿ. ಇದೆಲ್ಲ ಬದಲಾಗ್ಬೇಕು. ನಾವೆಲ್ಲರೂ ಮಾಲೀಕರು, ಪ್ರಜಾಪ್ರಭುಗಳು ಅನ್ನೋದು ಇನ್ಮೇಲಾದ್ರೂನು ಬರೀ ಬುಕ್ಕಲ್ಲಿ ಪ್ರಜಾಪ್ರಭುತ್ವ ಅಲ್ಲ, ನಮ್ಮ ಕೈಯಲ್ಲಿ ಅಧಿಕಾರ ತಗೊಂಡಾಗ್ಲೇನೆ ನಿಜವಾದ ಪ್ರಜಾಪ್ರಭುತ್ವ. ಇದು ಕೇವಲ ವಿಚಾರವಂತ ಮತ್ತು ಬುದ್ಧಿವಂತರಿಗೆ ಮಾತ್ರ ಅಂತ ಅಲ್ಲ, ಪ್ರಜ್ಞಾವಂತಿಕೆ ಬಂದ್ರೆ ಸಾಕು. ಸಂವಿಧಾನ ಪ್ರತಿಯೊಬ್ರು ತಿಳ್ಕೊಳ್ಳೋಣ, ಕಾನೂನೇನು ಅಂತ ತಿಳ್ಕೊಳ್ಳೋಣ, ನಮ್ಮ ನಿಜವಾದ ಮಾನವ ಹಕ್ಕುಗಳೆಲ್ಲ ತಿಳ್ಕೊಂಡು ಇನ್ಮೇಲೆ ನಮ್ಮ ಕೈಲಿ ಅಧಿಕಾರ ತಗೊಳ್ಳೋದೇನೆ ನಿಜವಾದ ಪ್ರಜಾಪ್ರಭುತ್ವ. ಆಗ ಪ್ರತಿಯೊಬ್ಬ ಕಾರ್ಮಿಕರಿಗೂ ರಜಾ ಸಿಗುವಂತ ಏಕೈಕ ಮಾರ್ಗ ನಮ್ಮ ಕೈಲಿ ಅಧಿಕಾರ ತಗೊಂಡು ನಮ್ಗೆ ಒಳ್ಳೆ ವ್ಯವಸ್ಥೆ ಮಾಡ್ಕೊಳ್ಳೋದು. ಇಷ್ಟು ಹೇಳ್ತಾ ಎಲ್ರಿಗೂ ನಮಸ್ಕಾರ.